ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 31ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರ ಭಕ್ತಿ ಜ್ಞಾನಿ ಸ್ಥಳದ ವಚನಗಳನ್ನ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ 135ನೇ ವಚನದ ತನಕ ಚಿಂತನೆಯನ್ನ ಮಾಡಿದ್ದೇವೆ. ಕೊನೆಯ ವಚನ ಸಾರ ಇದು ಹೊಲೆಯ ಹೊಲಬಿಗನಾದಡೆ ಆತನ ಹೊರೆಯಲ್ಲಿಪ್ಪುದು ಲೇಸು ಕಂಡೆಯ ಅನ್ನೋ ವಚನದ ನೋಡಿದ್ದೇವೆ. ಈಗ 136ನೇ ವಚನದಿಂದ ಈ ಸಂಚಿಕೆಯಲ್ಲಿ ಚಿಂತನೆಯನ್ನ ಮಾಡೋಣ. ಮತ್ತೊಮ್ಮೆ ನೋಡೋದಾದ್ರೆ, ಭಕ್ತನ ಜ್ಞಾನಿ ಸ್ಥಳ ಅಂತಂದ್ರೆ, ಭಕ್ತ ಅಂದ್ರೆ ಶ್ರದ್ಧೆ, ಮಾಡುವ ಕ್ರಿಯೆಗಳಲ್ಲಿ ಶ್ರದ್ಧೆ. ಜ್ಞಾನಿ ಅಂದ್ರೆ ಅರಿವು, ಪ್ರಜ್ಞಾಪೂರ್ವಕವಾಗಿ ಮಾಡುವುದು. ಪ್ರಜ್ಞಾಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡುವ ಕ್ರಿಯೆಗಳೆಲ್ಲವೂ ಭಕ್ತನ ಜ್ಞಾನಿ ಸ್ಥಳದಲ್ಲಿ ಬರುತ್ತೆ. ಹಾಗಾಗಿ ಭಕ್ತನ ಜ್ಞಾನಿ ಸ್ಥಳ ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಮಾಡುವ ಎಲ್ಲ ಕ್ರಿಯೆಗಳಲ್ಲಿ ಜ್ಞಾನ ಮತ್ತೆ ಯಾವುದು ಶ್ರದ್ಧೆ ಎರಡೂ ಕೂಡ ಅತ್ಯಂತ ಪ್ರಮುಖವಾಗಿ ಇರಲೇಬೇಕಾಗುತ್ತೆ. ಆ ನೆಲೆಯಲ್ಲಿ ಈಗ 136ನೇ ವಚನವನ್ನ ಅಧ್ಯಯನ ಮಾಡೋಣ. ದೂಷಕನವನೊಬ್ಬ ದೇಶವ ಕೊಟ್ಟರೆ ಆಸೆ ಮಾಡಿ ಅವನ ಹೊರೆಯಲ್ಲಿರಬೇಡ. ಮಾದಾರ ಶಿವಭಕ್ತನಾದಡೆ ಆತನ ಹೊರೆಯಲ್ಲಿ ಭೃತ್ಯನಾಗಿಪ್ಪುದು ಕರಲೇಸಯ್ಯ, ತೊತ್ತಾಗಿಪ್ಪುದು ಕರಲೇಸಯ್ಯ, ಕಾಡ ಸೊಪ್ಪು ತಂದು ಓಡಿನಲ್ಲಿ ಹುರಿದಿಟ್ಟುಕೊಂಡಿಪ್ಪುದು ನಮ್ಮ ಕೂಡಲ ಸಂಗನ ಶರಣರ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಎರಡು ಪ್ರಮುಖ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಮೊದಲನೇ ಹೇಳ್ತಾ ಇದ್ದಾರೆ, ದೂಷಕನವನೊಬ್ಬ ದೇಶವ ಕೊಟ್ಟರೆ ಆಸೆ ಮಾಡಿ ಅವನ ಹೊರೆಯಲ್ಲಿರಬೇಡ. ನೋಡಿ, ಇವು ನಾನು ಹಿಂದೆ ಒಂದ್ಸರಿ ಹೇಳಿದ್ದೆ, ಇವು ನಾವು ದೇವ್ರನ್ನ ನಂಬೋದಿಲ್ಲ, ಅದಕ್ಕೂ ನಮಗೆ ಈ ವಚನಗಳ ಅವಶ್ಯಕತೆ ಇಲ್ಲ ಅಂತ ಹೇಳೋದಲ್ಲ. ಇವು ಸಾಮಾಜಿಕ ಜೀವನದಲ್ಲಿ ನಾವು ಯಾವ ರೀತಿ ಬದುಕಬೇಕು ಅಂತ ವಿಚಾರವನ್ನ ನಮಗೆ ಕಲಿಸ್ಕೊಡ್ತವೆ. ಹಾಗಾಗಿ ಎಲ್ಲರೂ ಕೂಡ ವಚನ ಓದೋದ್ರಿಂದ ನಮ್ಮ ಸಾಮಾಜಿಕ ಸ್ಥಿತಿಗತಿಗಳು, ಸಾಮಾಜಿಕ ಒಂದು ಚಿಂತನೆಗಳು ನಮ್ಮಲ್ಲಿ ಬದಲಾವಣೆಯನ್ನು ಹೊಂದ್ತವೆ. ನಾವು ನಮ್ಮ ವ್ಯಕ್ತಿತ್ವ ಅಭಿವೃದ್ಧಿ ಇದರಿಂದ ಸಾಧ್ಯ ಆಗುತ್ತೆ. ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಕರಿತೀವಲ್ಲ, ಆ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೋಸ್ಕರ ಪ್ರತಿಯೊಬ್ಬ ವಚನವನ್ನ ಓದ್ಬೋದು. ಇದರಲ್ಲಿ ದೇವರ ಮೇಲಿನ ನಂಬಿಕೆ ಇರುವುದು ಬಿಡುವುದು ಅದು ಬೇರೆ ಪ್ರಶ್ನೆ. ಆದ್ರೆ ನಮ್ಮ ಜೀವನದಲ್ಲಿ ನಮ್ಮ ವ್ಯಕ್ತಿತ್ವವನ್ನ ನಾವು ವಿಕಸನ ಮಾಡ್ಕೊಳ್ಳಿಕ್ಕೆ ಒಂದು ಸದಾವಕಾಶ ವಚನಗಳನ್ನ ಓದೋದ್ರಿಂದ. ದೂಷಕನವನೊಬ್ಬ ದೇಶವ ಕೊಟ್ಟರೆ ಆಸೆ ಮಾಡಿ ಅವನ ಹೊರೆಯಲ್ಲಿರಬೇಡ ಅಂತ ಹೇಳ್ತಾರೆ. ಅಂದ್ರೆ ದೂಷಕನವನೊಬ್ಬ ಅಂದ್ರೆ ಒಬ್ಬ ಒಂದು ಕೆಟ್ಟ ವ್ಯಕ್ತಿ ಅಂತ, ಅಂದ್ರೆ ದುರ್ಜನ ವ್ಯಕ್ತಿ ಅಂತ ಇಟ್ಕೋಬಹುದು. ಅವನು ನಮ್ಮನ್ನ ಸದಾ ದೂಷಣೆ ಮಾಡ್ತಿರ್ತಾನೆ ಅಂತ ಇಟ್ಕೊಳ್ಳಿ. ಅವನು ದೂಷಣೆ ಮಾಡೋದೇ ಅವನ ಕೆಲಸ ಅಂತ, ಅವನ ಒಂದು ಇದು ಅಂತ ಇಟ್ಕೊಳ್ಳಿ, ವ್ಯಕ್ತಿತ್ವ. ಅಂಥ ವ್ಯಕ್ತಿ ದೇಶವ ಕೊಟ್ಟರೆ ಆಸೆ ಮಾಡಿ ಅವನ ಹೊರೆಯಲ್ಲಿರಬೇಡ ಅಂತ ಹೇಳ್ತಾರೆ. ಇದು ಒಂದು ಸಂದೇಶ. ಅವನು ಏನೋ ಒಂದು ನಮಗೆ ಆಸೆಯನ್ನು ತೋರಿಸ್ತಾ ಇದ್ದಾನೆ, ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ಅಂತೇಳಿ. ಅವನು ದೇಶ ಕೊಟ್ಟರು ಕೂಡ ಅವನ ಅದಕ್ಕೆ ಆ ದೇಶಕ್ಕೋಸ್ಕರ ಆಸೆ ಮಾಡಿ ಅವನ ಹೊರೆಯಲ್ಲಿರಬೇಡ, ಅವನ ನೆರೆಹೊರೆಯಲ್ಲಿರಬೇಡ, ಅವನ ಸಂಘವನ್ನ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಅವನು ಏನೇ ಕೊಡ್ಲಿ ಅವನು ದೂಷಕ, ಅವನ ಸಹವಾಸವನ್ನ ಮಾಡಬೇಡ ಅನ್ನೋದು ಒಂದು ಸಂದೇಶ ಈ ವಚನದ ಮುಖಾಂತರ ವ್ಯಕ್ತವಾಗ್ತಾ ಇದೆ. ಮತ್ತೆ ಯಾರ ಸಂದೇಶ ಯಾರ ಸಂಘದಲ್ಲಿ ಇರಬೇಕು ಅಂತ ವಿಚಾರವನ್ನ ಮುಂದೆ ತಿಳಿಸ್ಕೊಡ್ತಾರೆ. ವಚನಗಳು ಬರೋದೇ ಹೀಗೆ, ಮೊದಲು ಏನ್ ಮಾಡಬಾರ್ದು ಅಂತ ತಿಳಿಸ್ಕೊಡ್ತಾರೆ, ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತಾರೆ. ಈಗ ಯಾರ ಸಂಘ ಮಾಡಬಾರ್ದು ಅಂತ ಹೇಳಿರೋ, ದೂಷಕರ ಸಂಘವನ್ನ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಯಾರ ಸಂಘವನ್ನ ಮಾಡ್ಬೇಕು ಅಂದ್ರೆ ಮಾದಾರ ಶಿವಭಕ್ತನಾದರೆ ಆತನ ಹೊರೆಯಲ್ಲಿ ಭೃತ್ಯನಾಗಿಪ್ಪುದು ಕರಲೇಸಯ್ಯ ಅಂತ ಹೇಳ್ತಾರೆ. ಮಾದಾರ ಶಿವಭಕ್ತನಾದರೆ ಅವನು ಹುಟ್ಟಿನಿಂದ ಯಾವುದೇ ಕುಲದವನಾಗಿರ್ಲಿ, ಯಾವುದೇ ವೃತ್ತಿಯನ್ನ ಮಾಡ್ತಾ ಇರ್ಲಿ, ಆತ ಶಿವಭಕ್ತನಾಗಿದ್ದರೆ ಅಂದ್ರೆ ಆತನ ಸಜ್ಜನನಾಗಿದ್ದರೆ ಅಂತ. ಶಿವಭಕ್ತ ಅಂತಂದ್ರೇನು? ಸಜ್ಜನ, ಸದ್ಭಕ್ತಿ, ಒಬ್ಬ ಜ್ಞಾನಿಯಾಗಿದ್ರೆ ಆತನ ಹೊರೆಯಲ್ಲಿ ಭೃತ್ಯನಾಗಿಪ್ಪುದು. ಹೊರೆಯಲ್ಲಿ ಭೃತ್ಯನಾಗಿಪ್ಪುದು ಅಂತಂದ್ರೆ ಅವನ ಸೇವೆ ಮಾಡ್ಕೊಂಡಿರೋದು ವಾಸಿ ಅಂತ. ನೋಡಿ, ದೂಷಕನ ದೇಶ ಕೊಟ್ಟರು ಅವನ ಸಹವಾಸ ಬೇಡ ಅಂತ ಹೇಳ್ತಾರೆ. ಇಲ್ಲಿ ಶಿವಭಕ್ತ ಅಥವಾ ಜ್ಞಾನಿಯ ಜೊತೆ ಅವನ ಸೇವಕನಾಗಿ ನೀನು ಇರು ಅಂತ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಎರಡು ಯಾವ ರೀತಿಯ ಸಂದೇಶವನ್ನ ನಮಗೆ ನಮ್ಮ ವ್ಯಕ್ತಿತ್ವ ಅಭಿವೃದ್ಧಿಗೆ ಅತ್ಯಂತ ಪೂರಕವಾಗಿ ಇದ್ದಾವೆ ಎಂದು ನಾವು ನೋಡ್ಬೇಕು. ಮುಂದೆ ಹೇಳ್ತಾರೆ, ಆ ಸೇವಕನಾಗಿ ನಾವು ಕೆಲಸ ಮಾಡ್ಬೇಕಾದ್ರೆ ಎಂತ ಸ್ಥಿತಿಗತಿ ಬರುತ್ತೆ ಅಂದ್ರೆ, ಕಾಡ ಸೊಪ್ಪು ತಂದು ಓಡಿನಲ್ಲಿ ಹುರಿದಿಟ್ಟು ಕೂಡಿಕೊಂಡಿಪ್ಪುದು ಕೂಡಲ ಸಂಗಮ ದೇವನ. ಅಂದ್ರೆ ಎಂತ ಕಠಿಣ ಸಮಸ್ಯೆ ಬರಲಿ, ಕಾಡಿನ ಸೊಪ್ಪನ್ನಾದ್ರೂ ತಿಂದು ಜೀವನ ಮಾಡೋ, ಆದ್ರೆ ದೂಷಕರ ಸಹವಾಸ ಮಾಡಬೇಡ ಅಂತ ಈ ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮತ್ತೆ ಮುಂದಿನ ವಚನ, ಪರುಷ ಮುಟ್ಟಿದ ಬಳಿಕ ಕಬ್ಬುನವಾಗದು ನೋಡ, ಲಿಂಗ ಮುಟ್ಟಿದ ಬಳಿಕ ಕುಚಿತ್ತಾಚಾರವಾಗದು ನೋಡ, ಕೂಡಲ ಸಂಗನ ಶರಣರು ಅನ್ಯವನರಿಯರಾಗಿ. ಮೂರೇ ಸಾಲಿನ ವಚನ ಬಹಳ ಚೆನ್ನಾಗಿದೆ. ಪರುಷ ಮುಟ್ಟಿದ ಬಳಿಕ ಕಬ್ಬುನವಾಗದು ನೋಡ ಅಂತ ಹೇಳ್ತಾರೆ. ಒಂದು ಕಾಲ್ಪನಿಕ ವಿಚಾರ ಇದೆ ಇದರಲ್ಲಿ. ಏನು ಅಂತಂದ್ರೆ ಪೌರಾಣಿಕ ಹಿನ್ನೆಲೆ. ಒಂದು ಪರುಷ ಅಂತ ಒಂದು ವಸ್ತು ಇದೆ, ಇನ್ನೊಂದು ಕಬ್ಬಿಣ ಇದೆ. ಕಬ್ಬಿಣ ಏನು, ಯಾವಾಗ ಪರುಷ ಕಬ್ಬಿಣವನ್ನ ಮುಟ್ಟುತ್ತೆ ಅದು ಬಂಗಾರ ಆಗುತ್ತೆ ಅಂತ ಒಂದು ಕಲ್ಪನೆ, ಒಂದು ಹಿಂದಿನಿಂದ ಬಂದಿರತಕ್ಕಂಥ ಪ್ರತೀತಿ. ಆ ಪ್ರತೀತಿಯನ್ನೇ ಇಟ್ಕೊಂಡು ಇಲ್ಲಿ ನಮಗೆ ಒಂದು ಜ್ಞಾನವನ್ನ ಕೊಡ್ತಾ ಇದ್ದಾರೆ ಬಸವಣ್ಣವರು. ಅದಾಗುತ್ತೆ ಅಂತಲ್ಲ, ಆ ರೀತಿ ಆ ಉದಾಹರಣೆಯನ್ನ ಇಟ್ಕೊಂಡು ನಮಗೆ ತಿಳುವಳಿಕೆಯನ್ನ ಹೇಳೋದು. ಪರುಷವನ್ನ ಮುಟ್ಟಿದ ಕಬ್ಬಿಣ ಹೆಂಗೆ ಬಂಗಾರ ಆಗುತ್ತೋ ಹಾಗೆ ಲಿಂಗವನ್ನ ಮುಟ್ಟಿದ ಅಂದ್ರೆ ಸತ್ಯ, ಸದಾಚಾರ, ಇಷ್ಟಲಿಂಗ ಇವುಗಳನ್ನ ಮುಟ್ಟಿದ ಅಂತ ಅರ್ಥ. ಲಿಂಗವನ್ನ ಮುಟ್ಟಿದ, ಲಿಂಗ ಮುಟ್ಟಿದ ಅಂದ್ರೆ ಸತ್ಯ, ಸದಾಚಾರ, ಶಿವಜ್ಞಾನ ಅವುಗಳು ಪ್ರಾಪ್ತಿಯಾದಂತ ಬಳಿಕ ಕುಚಿತ್ತಾಚಾರವಾಗದು. ಕುಚಿತ್ತ ಅಂದ್ರೆ ಕೆಟ್ಟ ಮನಸ್ಸು, ಕೆಟ್ಟ ಭಾವನೆಗಳು, ಅದು ಅವು ತುಂಬಿದಂತ ಆಚಾರ ಬರ್ಲಿಕ್ಕೆ ಸಾಧ್ಯ ಇಲ್ಲ ಈ ದೇಹದಲ್ಲಿ. ಯಾವಾಗ ಸತ್ಯ ಸದಾಚಾರಗಳು ಈ ದೇಹದಲ್ಲಿ ನೆಲೆಗೊಳ್ತವೆ ಅಲ್ಲಿ ಕುಚಿತ್ತ, ಕೆಟ್ಟ ಮನಸ್ಸು ಇರ್ಲಿಕ್ಕೆ, ಕೆಟ್ಟ ಭಾವನೆಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವುದು ಈ ಎರಡನೇ ಸಾಲು. ಕೂಡಲ ಸಂಗನ ಶರಣರು ಅನ್ಯವನರಿಯರಾಗಿ. ಅನ್ಯವನರಿಯದು ಅಂತಂದ್ರೆ ಏನೋ, ಒಳಗೊಂದು ಹೊರಗೊಂದು ಇರೋದಿಲ್ಲ ಅಂತ. ಕೂಡಲ ಸಂಗನ ಶರಣರಲ್ಲಿ ಶರಣರಲ್ಲಿ, ಜ್ಞಾನುಭಾವಿಗಳಲ್ಲಿ ಒಳಗೊಂದು ಹೊರಗೊಂದು ಇರೋದಿಲ್ಲ. ಹಾಗಾಗಿ ಅವರು ಲಿಂಗ ಮುಟ್ಟಿದ ಬಳಿಕ, ಅಂದ್ರೆ ಸತ್ಯ ಸದಾಚಾರದ ನಡೆಗಳನ್ನು ಅಳವಡಿಸಿಕೊಂಡ ಬಳಿಕ ಅವರಲ್ಲಿ ಮತ್ತೆ ಭಿನ್ನ ಭಾವ ಇರಬಾರದು, ಇರುವುದಿಲ್ಲ ಅನ್ನುವುದು ವಚನದ ಒಂದು ಸಂದೇಶ. ಇವುಗಳೆಲ್ಲವನ್ನು ಕೂಡ ನಾವು ಜ್ಞಾನಪೂರ್ವಕವಾಗಿ ನಾವು ಅಳವಡಿಸಿಕೊಳ್ಳಬೇಕು ಅನ್ನೋದು ಈ ಭಕ್ತನ ಜ್ಞಾನಿ ಸ್ಥಳದಲ್ಲಿ ಬರುವ ವಚನಗಳ ಸಂದೇಶವಾಗಿರುತ್ತೆ. ಮುಂದಿನ ವಚನ 138. ಪಟ್ಟವ ಕಟ್ಟಿದ ಬಳಿಕ ಲಕ್ಷಣವನ್ನರಸುವರವೇ, ಲಿಂಗದೇವನ ಪೂಜಿಸಿ ಕುಲವನರಸುವರೇ ಅಯ್ಯ, ಕೂಡಲ ಸಂಗಮ ದೇವ ಭಕ್ತ ಕಾಯ ಮಮಕಾಯವೆಂದನಾಗಿ. ಪಟ್ಟವ ಕಟ್ಟಿದ ಬಳಿಕ ಲಕ್ಷಣವನ್ನರಸುವರೇ. ಒಬ್ಬ ವ್ಯಕ್ತಿಗೆ ಒಂದು ಈಗ ರಾಜ ಇದ್ದಾನೆ ಅಂತ ಇಟ್ಕೊಳ್ಳಿ, ಹಿಂದಿನ ಕಾಲದಲ್ಲಿ ಇತ್ತಲ್ಲ, ಅಥವಾ ಈಗಿನ ಕಾಲದಲ್ಲಿ ಒಬ್ಬ ಪ್ರಧಾನಿ, ಒಬ್ಬ ಮುಖ್ಯಮಂತ್ರಿ, ಯಾರೋ ಒಬ್ಬ, ಅಥವಾ ನಮ್ಮ MLAಗಳನ್ನೇ ಇಟ್ಕೊಳ್ಳಿ, ಯಾರೋ ಒಬ್ಬ ವ್ಯಕ್ತಿ ಆ ಪಟ್ಟಕ್ಕೆ ಬರ್ತಾನೆ, ಆ ಅಧಿಕಾರವನ್ನ ಹಿಡಿತಾನೆ. ಆ ಅಧಿಕಾರ ಹಿಡಿದ ಮೇಲೆ ಅವನ ಲಕ್ಷಣವನ್ನ ಅರಸವರೇ, ಅವನು ಕುರೂಪಿ, ಅವನು ಸುರೂಪಿ, ಅವನು ಇಲ್ಲ, ಅವನು ಅಧಿಕಾರವನ್ನ ಮಾಡ್ಬೇಕಲ್ಲಿ, ತನಗೆ ಸಿಕ್ಕಿದ್ದಂತ ಅಧಿಕಾರವನ್ನ ಅವನು ಸರಿಯಾಗಿ ಮಾಡಬೇಕು. ಪಟ್ಟವ ಕಟ್ಟಿದ ಬಳಿಕ ಲಕ್ಷಣವನ್ನು ಅರಸವರೇ. ಇಲ್ಲಿ ನಾವು ಆತನ ಲಕ್ಷಣವನ್ನ ಅರಸಬಾರದು. ಲಕ್ಷಣ ಅಂತಂದ್ರೆ ಅವನ ಅವಗುಣಗಳು ಅವನಲ್ಲಿ ಇರಬಾರ್ದು, ಅಥವಾ ಅವನಲ್ಲಿ ಕುರೂಪಿ ಸುರೂಪಿ ಅನ್ನೋ ಒಂದು ಲಕ್ಷಣ ಇಲ್ಲಿ ನಾವು ಅರಸ್ಲಿಕ್ಕೆ ಹೋಗ್ತೀವಾ? ಇಲ್ಲ. ಅವನು ಪಟ್ಟದ, ಅವನು ರಾಜ ಅಥವಾ ಆ ಒಂದು ಸ್ಥಾನದಲ್ಲಿ ಇದ್ದಾನೆ. ಹಾಗೆ ಲಿಂಗದೇವನ ಪೂಜಿಸಿ ಕುಲವನರಸುವರೇ ಅಯ್ಯ. ಇಲ್ಲಿ ಲಿಂಗದೇವನ ಪೂಜಿಸಿ ಅಂದ್ರೆ ಇಡೀ ಸೃಷ್ಟಿಗೆ ಕಾರಣವಾದಂತ ಆ ಚೈತನ್ಯವನ್ನ ನಾವು ನಂಬಿದ ಮೇಲೆ, ಪೂಜಿಸಿ ಅಂದ್ರೆ ನಂಬಿದ ಮೇಲೆ, ಆ ಸೃಷ್ಟಿಗೆ ಕಾರಣವಾದಂತ ಅಖಂಡ ಚೈತನ್ಯವನ್ನು ನಂಬಿದ ಮೇಲೆ ಕುಲವನ ರಸುವರೇ ಅಯ್ಯ. ಆ ರೀತಿ ನಂಬಿಕೆ ಉಳ್ಳವರಲ್ಲಿ ಮತ್ತೆ ನಾವು ಆ ರೀತಿ ಆ ಪ್ರಜ್ಞೆಯಲ್ಲಿ ಇದ್ದೀವಿ ಅಂದ್ರೆ ಇಡೀ ಸೃಷ್ಟಿಯೇ ಲಿಂಗಭಾವ ಅಂತ ಅಂದ ಮೇಲೆ ಮತ್ತೆ ಇವನು ಈ ಜಾತಿ, ಅವನು ಆ ಜಾತಿ, ಅಥವಾ ಇವನು ಇಂಥವನು, ಅವನು ಅಂಥವನು ಅನ್ನುವ ರೀತಿಯಲ್ಲಿ ನಾವು ಕುಲ ಅಂತಂದ್ರೆ ಗುಣ ಅಂತ, ಕುಲ ಅಂದ್ರೆ ಕೆಲವು ಕಡೆ ಗುಣ ಅಂತಾನೂ ಕೂಡ ಬರುತ್ತೆ, ಕೆಲವು ಕಡೆ ಜಾತಿ ಅಂತಾನೂ ಬರುತ್ತೆ. ಹಾಗಾಗಿ ನಾವು ಗುಣವನ್ನೇ ಆಗಲಿ, ಇನ್ನೊಬ್ಬರ ಗುಣವನ್ನೇ ಆಗಲಿ, ಇನ್ನೊಬ್ಬರ ಜಾತಿಯನ್ನೇ ಆಗಲಿ ಯಾವುದನ್ನು ಕೂಡ ಅರಸಬಾರದು. ಯಾಕೆಂದ್ರೆ ನಾವು ಲಿಂಗವನ್ನ ಪೂಜಿಸಿದ್ದೀವಿ. ಲಿಂಗದೇವನ ಪೂಜಿಸಿ ಕುಲವನ್ನ ಅರಸುವರೆ ಅಂದ್ರೆ ಎಲ್ಲವೂ ಕೂಡ ಈ ಲಿಂಗದ ಒಳಗೆ ಇದೆ ಅಂದ್ಮೇಲೆ ಅದರೊಳಗೆ ನಾವು ಕುಲವನ್ನ ಅರಸ್ತೀವಿ, ಗುಣವನ್ನ ಅರಸ್ತೀವಿ ಅಂದ್ರೆ ನಾವು ಲಿಂಗದಲ್ಲಿ ಗುಣವನ್ನ ಅರಸಿದ ಹಾಗೆ. ಹಾಗಾಗಿ ಯಾರೂ ಕೂಡ ಲಿಂಗವನ್ನ ಪೂಜಿಸಿದಂಥವರು ಮತ್ತೆ ಈ ರೀತಿ ಅವಗುಣಗಳನ್ನ ಇನ್ನೊಬ್ಬರಲ್ಲಿ ಹುಡುಕ್ಲಿಕ್ಕೆ ಹೋಗಬಾರದು ಅನ್ನೋ ಒಂದು ವಿಚಾರ ಈ ವಚನದಲ್ಲಿ ಸ್ಪಷ್ಟವಾಗ್ತಾ ಇದೆ. ಯಾಕೆಂದ್ರೆ ಕೂಡಲ ಸಂಗಮ ದೇವ ಭಕ್ತ ಕಾಯ ಮಮಕಾಯವೆಂದನಾಗಿ. ದೇವರು ಎಲ್ಲಿರ್ತಾನೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಭಕ್ತ ಕಾಯ ಅಂದ್ರೆ ಭಕ್ತನ ದೇಹದಲ್ಲಿ ದೇವರು ಇರ್ತಾನೆ ಅಂತ ಒಂದು ನಂಬಿಕೆ. ಭಕ್ತನ ಎಲ್ಲಿರ್ತಾನೋ ಅಲ್ಲಿ ದೇವರಿರ್ತಾನೆ ಅನ್ನೋ ಒಂದು ವಿಚಾರವನ್ನ ಈ ವಚನದ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದಾರೆ.
ಮುಂದಿನ ವಚನ ನೋಡೋಣ, 139. ದೇವಲೋಕ ಮರ್ತ್ಯ ಲೋಕವೆಂಬುದು ಬೇರೆ ಮತ್ತುಂಟೆ, ಈ ಲೋಕದೊಳಗೆ ಮತ್ತೆ ಅನಂತ ಲೋಕ, ಶಿವಲೋಕ ಶಿವಾಚಾರವಯ್ಯ. ಭಕ್ತನಿದ್ದ ಠಾವೇ ದೇವಲೋಕ, ಭಕ್ತನಂಗಳವೇ ವಾರಣಾಸಿ, ಕಾಯವೇ ಕೈಲಾಸ, ಇದು ಸತ್ಯ ಕೂಡಲ ಸಂಗಮ ದೇವ. ಎಂಥ ಮಹತ್ತರವಾದಂಥ ವಚನ ಇಲ್ಲಿದೆ ಅಂದ್ರೆ, ದೇವಲೋಕ ಮರ್ತ್ಯಲೋಕ ಅಂದ್ರೆ ಈ ಕೆಲವು ಸ್ವರ್ಗಲೋಕ, ನರಕಲೋಕ, ಈ ಏನೇನೋ ಕಲ್ಪನೆಗಳನ್ನ ಹೇಳ್ತಾರಲ್ಲ, ಹಾಗೆ ಇಲ್ಲಿ ದೇವರಿಗೊಂದ್ ಲೋಕ, ಮನುಷ್ಯರಿಗೊಂದ್ ಲೋಕ ಅಂತ ಇದೆಯಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಬೇರೆ ಮತ್ತುಂಟೆ, ಬೇರೆ ಕಡೆ ಇದೆಯಾ? ಇಲ್ಲ, ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಈ ಲೋಕದೊಳಗೆ ಅನಂತ ಲೋಕ, ವೈಜ್ಞಾನಿಕ ವಿಚಾರಗಳು ಇವೆಲ್ಲ, ವೈಚಾರಿಕ ವಿಚಾರಗಳು. ಈ ಲೋಕದೊಳಗೆ ಈ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ಈ ಲೋಕ ಏನಿದೆ, ಇದ್ರೊಳಗಡೆನೆ ಅನಂತ ಲೋಕಗಳಿವೆ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅದು ಅಂತ ಎಕ್ಸಾಂಪಲ್ ಕೊಡ್ತಾರೆ ನೋಡ್ರಿ. ಶಿವಲೋಕ ಶಿವಾಚಾರವಯ್ಯ, ಯಾರು ಶಿವಾಚಾರವನ್ನ ಅಳವಡಿಸಿಕೊಂಡಿರ್ತಾರೆ ಅದೇ ಶಿವಲೋಕ. ಎಲ್ಲಿ ಶಿವಾಚಾರ ಇರುತ್ತೆ ಅದು ಶಿವಲೋಕ. ಎಲ್ಲಿ ಶಿವಾಚಾರ ಇರೋದಿಲ್ಲ, ಶಿವಾಚಾರ ಅಂತಂದ್ರೆ ಏನು? ಜ್ಞಾನದ ದೃಷ್ಟಿ, ಶಿವನ ದೃಷ್ಟಿ, ಜ್ಞಾನದ ದೃಷ್ಟಿ. ಆ ಜ್ಞಾನದ ದೃಷ್ಟಿ ಇಲ್ಲದೆ ಇರ್ತಕ್ಕಂಥ ಲೋಕ ಏನಿರುತ್ತೆ ಅದೇ ನರಕ. ಅದನ್ನ ಹೇಳ್ತಾರೆ ಶಿವಲೋಕ ಶಿವಾಚಾರವಯ್ಯ. ಭಕ್ತ ಶಿವಭಕ್ತನಿದ್ದ ಠಾವೇ ದೇವಲೋಕ. ದೇವಲೋಕ ಎಲ್ಲಿದೆ? ಇನ್ನೆಲ್ಲೋ ಇಲ್ಲ, ಹಿಮಾಲಯದ ಬೆಟ್ಟದಲ್ಲಿಲ್ಲ, ಅಥವಾ ಈ ಭೂಮಿಯನ್ನು ಬಿಟ್ಟು ಆಚೆಗಿಲ್ಲ. ಶಿವಭಕ್ತನಿದ್ದ ಠಾವೇ ದೇವಲೋಕ. ಎಲ್ಲಿ ಶಿವನ ಭಕ್ತರಿರ್ತಾರೆ? ಶಿವನ ಭಕ್ತರು ಅಂತಂದ್ರೆ 12ನೇ ಶತಮಾನಕ್ಕೂ ಪೂರ್ವದಲ್ಲಿದ್ದಂತ ಪೌರಾಣಿಕ ಶಿವ ಅಲ್ಲ. ಶಿವಭಕ್ತ ಅಂತಂದ್ರೆ ಇಡೀ ಸೃಷ್ಟಿಯನ್ನ ಅರಿತುಕೊಂಡಂತವನು, ಅಥವಾ ತನ್ನೊಳಗೆ ಆ ಜ್ಞಾನವನ್ನ ಅಳವಡಿಸಿಕೊಂಡಂತವನು, ಜ್ಞಾನಿಯಾದಂಥವನು, ಅನುಭಾವಿಯಾದಂಥವನು, ಸದ್ಭಕ್ತ, ಸದಾಚಾರಿ, ಇವರಿಗೆಲ್ಲ ಭಕ್ತ ಅಂತ ಕರೀತಾರೆ. ಅಂತ ಶಿವಭಕ್ತ ನಿದ್ದ ಠಾವೇ ದೇವಲೋಕ. ಅವನು ಎಲ್ಲಿರ್ತಾನೋ ಅದೇ ದೇವಲೋಕ. ಅವನ ಮನೆ ಮುಂದೆ ಕೇಳ್ತಾರೆ, ಭಕ್ತನ ಅಂಗಳವೇ ವಾರಣಾಸಿ. ಅವನ ಅಂಗಳ ಇರುತ್ತಲ್ಲ, ಮನೆ ಕಾಂಪೌಂಡ್ ಎಲ್ಲ ಇರುತ್ತಲ್ಲ, ಅವನು ಏರಿ ವಾಸ ಓಡಾಡ್ತಕ್ಕಂಥ ಜಾಗ, ಆ ಜಾಗನೇ ವಾರಣಾಸಿ. ವಾರಣಾಸಿ ಎಲ್ಲಿದೆ? ಉತ್ತರ ಪ್ರದೇಶದಾಗಿಲ್ಲ. ವಾರಣಾಸಿ ಇರೋದೆಲ್ಲಿ? ಭಕ್ತನ ಅಂಗಳವೇ ವಾರಣಾಸಿ. ಕಾಯವೇ ಕೈಲಾಸ. ಮತ್ತೆ ಕೈಲಾಸ ಹಿಮಾಲಯ ಬೆಟ್ಟದಲ್ಲಿದೆ ಅಂತ ಅಲ್ಲಿ ಹುಡುಕೊಂಡು ಹೋಗಿಲ್ಲ, ಅವನ ದೇಹವೇ ಕೈಲಾಸ. ಇದು ಸತ್ಯ ಕೂಡಲ ಸಂಗಮ ದೇವ, ಇದೇ ಸತ್ಯ ಅಂತ ಹೇಳ್ತಾ ಇದ್ದಾರೆ ಬಸವಣ್ಣವರು. ನೀವೆಲ್ಲೂ ಹುಡುಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲವೂ ಕೂಡ ಇಲ್ಲೇ ಇದೆ, ನೀನು ಇರ್ತಕ್ಕಂಥ ಜಾಗದಲ್ಲೇ ಇದೆ ಅಂತ ಈ ವಚನದ ಮೂಲಕ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಈ ವಚನಗಳನ್ನ ಅರಿಯೋದು, ಓದೋದು ಏನಕ್ಕೆ ಅಂದ್ರೆ ನಾವು ಅಳವಡಿಸಿಕೊಳ್ಳೋದಕ್ಕೆ. ಇನ್ನು ಕೊನೆ ವಚನ ಇವತ್ತಿಗೆ 140ನೇ ವಚನ. ಕಟ್ಟಿದಿರಿನಲ್ಲಿ ಶಿವಭಕ್ತನ ಕಂಡು ದೃಷ್ಟಿವಾರಿ ಶರಣೆಂದೆಡೆ ಹುಟ್ಟೇಳು ಜನ್ಮದ ಪಾಪ ಬಿಟ್ಟು ಹಿಂಗುವುದು ನೋಡ, ಮುಟ್ಟಿ ಚರಣಕ್ಕೆರಗಿದೆಡೆ ತನು ಒಪ್ಪಿದಂತೆ ಅಹುದು ಪರುಷ ಮುಟ್ಟಿದಂತೆ ಕರ್ತೃ ಕೂಡಲ ಸಂಗನ ಶರಣರ ಸಂಘವು ಮತ್ತೆ ಭವಮಾಲೆಗೆ ಹೊದ್ದಲಿಯದು ನೋಡ.
ಕಟ್ಟಿದಿರಿನಲ್ಲಿ ಶಿವಭಕ್ತನ ಕಂಡು, ಎದುರುಗಡೆಯಿಂದ ಒಬ್ಬ ಶಿವಭಕ್ತ ಬರ್ತಾ ಇದ್ದಾನೆ. ಶಿವಭಕ್ತ ಅಂದ್ರೆ ಜ್ಞಾನಿ, ಒಬ್ಬ ಅನುಭಾವಿ, ಒಬ್ಬ ಸತ್ಯ ಶುದ್ಧ ಶರಣ, ಅವನು ಬರ್ತಾ ಇದ್ದಾನೆ ಅಂತ ಶಿವಭಕ್ತ. ಅವನನ್ನ ಕಂಡು ನಾವು ತಪ್ಪಿಸ್ಕೊಂಡು ಹೋಗ್ಬಾರ್ದು. ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ, ದೃಷ್ಟಿವಾರಿ ಶರಣೆಂದಡೆ, ಅವನ ಕಣ್ಣಲ್ಲಿ ಕಣ್ಣಿಟ್ಟು ಅವನಿಗೆ ಶರಣೆಂದಡೆ. ಎದುರಿಗೆ ಒಬ್ಬ ಸದ್ಭಕ್ತ, ಸದಾಚಾರಿ ಅಂತ ಭಕ್ತ ಬಂದ್ರೆ ಏನ್ ಮಾಡ್ಬೇಕಂತೆ, ದೃಷ್ಟಿವಾರಿ ಶರಣೆಂದಡೆ, ಅವನ ಕಣ್ಣಲ್ಲಿ ಕಣ್ಣಿಟ್ಟು ಅತ್ಯಂತ ವಿನೀತ ಭಾವದಿಂದ ಅವನಿಗೆ ಶರಣನ್ನ ಸಲ್ಲಿಸ್ಬೇಕು. ಅವಾಗ ಹೇಳ್ತಾರೆ, ಆ ತರ ಮಾಡಿದ್ರೆ ಏನಾಗುತ್ತೆ, ಶರಣೆಂದಡೆ ಹುಟ್ಟೇಳು ಜನ್ಮದ ಪಾಪ ಬಿಟ್ಟು ಹಿಂಗುವುದು ನೋಡ. ಹಿಂದಿನ ಅನೇಕ ಪಾಪ ಕರ್ಮಗಳು ಏನ್ ಮಾಡಿರ್ತೀವಿ ಅವೆಲ್ಲವೂ ಬಿಟ್ಟು ಹೋಗುವುದು ನೋಡ. ಯಾಕೆಂದ್ರೆ ಸಜ್ಜನರ ಒಡನಾಟ, ಶರಣ ಅಂತಂತೀವಿ ಅಂತಂದ್ರೆ ಶರಣ ಅಂದ್ರೆ ನಾವೆಲ್ಲ ಹೋಗುತ್ತೆ ಅಂತ ಅಲ್ಲ ಅದ್ರ ಅರ್ಥ. ಹಾಗೆ ಅವರ ಜೊತೆ ಒಡನಾಟದಿಂದ ಏನಾಗುತ್ತೆ ಅಂದ್ರೆ ನಮ್ಮ ಅವಗುಣಗಳು ನಶಿಸಿ ಹೋಗ್ತವೆ ಅಂತ. ಹುಟ್ಟೇಳು ಜನ್ಮದ ಪಾಪ ಬಿಟ್ಟು ಹಿಂಗುವುದು ನೋಡ. ಮುಟ್ಟಿ ಚರಣಕ್ಕೆರಗಿದಡೆ ತನು ಒಪ್ಪಿದಂತೆ ಹೌದು ಪರುಷ ಮುಟ್ಟಿದಂತೆ. ಅವನ ಚರಣಕ್ಕೆ ಎರಗಿದಡೆ ಅಂತ ಹೇಳ್ತಾರೆ. ಅವನಿಗೆ ಶರಣು ಸಲ್ಲಿಸಿದರೆ ಏನಾಗುತ್ತೆ, ಪರುಷ ಮುಟ್ಟಿದಂತೆ ಹೌದು. ಅಂದ್ರೆ ಹಿಂದಿನ ವಚನದಲ್ಲಿ ಬಂತಲ್ಲ, ಪರುಷ ಮುಟ್ಟಿದ್ರೆ ಕಬ್ಬಿಣ ಬಂಗಾರ ಆಗುತ್ತೆ ಅಂತ ಒಂದು ವಿಚಾರ, ಅದನ್ನ ಇಲ್ಲಿ ತಗೊಂಡು ಬಂದು ಹೇಳ್ತಾ ಇದ್ದಾರೆ. ಆ ರೀತಿ ಹೇಗೆ ಒಂದು ಪರುಷ ಕಬ್ಬಿಣವನ್ನು ಮುಟ್ಟಿದ್ರೆ ಬಂಗಾರ ಆಗುತ್ತೆ ಅನ್ನೋ ಕಲ್ಪನೆ ಇದೆಯೋ ಹಾಗೆ ಇದು ಆಗುತ್ತೆ. ಅಂದ್ರೆ ನೀನು ಶರಣನಾಗ್ತೀಯ, ನೀನು ಅವಗುಣವನ್ನ ಬಿಟ್ಟು ಸದ್ಗುಣಿ ಆಗ್ತೀಯ ಅಂತ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಕರ್ತೃ ಕೂಡಲ ಸಂಗನ ಶರಣರ ಸಂಘವು ಮತ್ತೆ ಭವಮಾಲೆಗೆ ಹೊದ್ದಲಿಯದು ನೋಡ. ನೋಡಿ, ಈ ಸಾಲಿನಲ್ಲಿ ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಫೈನಲ್ ಆಗಿ. ಕರ್ತೃ ಕೂಡಲ ಸಂಗನ ಶರಣರ ಸಂಘವು, ಕರ್ತೃ ಅಂದ್ರೆ ಇಡೀ ಸೃಷ್ಟಿಗೆ ಕಾರಣೀಭೂತವಾದಂತಹ ಮಹಾ ಚೈತನ್ಯ ಕೂಡಲ ಸಂಘ. ಅಂಥ ಶರಣರ ಅಂದ್ರೆ ಸತ್ಯ ಸದಾಚಾರಿಗಳ ಶರಣರ ಅನುಭಾವಿಗಳ ಸಂಘದಲ್ಲಿದ್ರೆ ಮತ್ತೆ ಭವಮಾಲೆಗೆ ಹೊದ್ದಲಿಯದು. ನಾವು ಮತ್ತೆ ಎಂದೆಂದಿಗೂ ಕೂಡ ಇಂಥ ಭವದಲ್ಲಿ ಬೀಳಲಿಕ್ಕೆ ಸಾಧ್ಯ ಇಲ್ಲ, ಅಜ್ಞಾನಯುಕ್ತವಾದ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವತ್ತೂ ಕೂಡ ಸುಜ್ಞಾನಿಗಳಾಗಿ ಅವರ ರೀತಿ ನಾವು ಕೂಡ ಆಗಬಹುದು. ಸುಜ್ಞಾನಿಗಳ ಒಡನಾಟದಿಂದ ನಾವು ಜ್ಞಾನಿಗಳಾಗಬಹುದು, ಅನುಭಾವಿಗಳಾಗಬಹುದು ಅನ್ನುವುದು ವಚನದ ಒಂದು ತಾತ್ಪರ್ಯ ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ಹಂಚಿಕೊಳ್ಳೋದ್ರ ಮೂಲಕ ಹೆಚ್ಚಿನ ಒಂದು ಚಿಂತನೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಚಿಂತನೆಗೆ ಮಂಗಳ ಹಾಡ್ತಿದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.